Hi, welcome back to my YouTube channel. ಹೊಸ ಕತೆ ನಿಮ್ಮ ಜೊತೆ ಕನ್ನಡತಿ. ನಿಮಗೆ ಯಾವ ರೀತಿ ಕತೆಗಳು ಇಷ್ಟ ಆಗ್ತವೆ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅದೇ ಕತೆನ ಕ್ರಿಯೇಟ್ ಮಾಡಿ ಹಾಕ್ತೀನಿ.
ಸುಮಾ ಮತ್ತು ಮಯೂರ್ ಲವ್ ಸ್ಟೋರಿ. ಇತ್ತ ಮಾರನೇ ದಿನ ಸುಮಾ ಬೇಗ ಬೇಗ ರೆಡಿಯಾಗಿ ನಯನ ಮನೆ ಹತ್ತಿರ ಹೋಗಿ ಅವಳನ್ನು ಬೇಗ ರೆಡಿ ಮಾಡಿಕೊಂಡು ಕರ್ಕೊಂಡು ಬರ್ತಾಳೆ. ಆದರೆ ಬಸ್ ಬೇಗ ಬರಲ್ಲ, ಕರೆಕ್ಟ್ ಟೈಮ್ಗೆ ಬರುತ್ತೆ. ಅಷ್ಟರಲ್ಲಿ ಸುಮಾ ಭಯದಲ್ಲಿ ಅವಳ ಮುಖದಲ್ಲಿ ಬೆವರು ನೀರಾಗಿ ಸುರಿಯುತ್ತಿರುತ್ತೆ. ಆಗ ನಯನ, ಸುಮಾ ಸ್ವಲ್ಪ ಸಮಾಧಾನ, ಇವತ್ತು ಆ ವಿಡಿಯೋ ಡಿಲೀಟ್ ಮಾಡಿಸೋಣ. ಹಾಗೆ ಬಸ್ ಕೂಡ ಕಾಲೇಜ್ ಹತ್ತಿರ ಬಂತು. ಸುಮಾ ಬೇಗ ಇಳಿದು ಓಡುತ್ತಾ ಕಾಲೇಜ್ ಒಳಗಡೆ ಬರುತ್ತಾಳೆ. ಆದರೆ ಗೇಟ್ ಬಳಿ ಮಯೂರ್ ಇರುವುದಿಲ್ಲ. ಅಲ್ಲಿಂದ ಕ್ಲಾಸ್ ಒಳಗಡೆ ಹೋಗಿ ನೋಡುತ್ತಾಳೆ, ಅಲ್ಲೂ ಇರಲ್ಲ. ಆಗ ನಯನ ಅಲ್ಲೇ ಇದ್ದ ಇನ್ನೊಬ್ಬ ಮಯೂರ್ ಫ್ರೆಂಡ್ನ ಕೇಳ್ತಾಳೆ, ಮಯೂರ್ನ ನೋಡಿದ್ರಾ? ಹ್ಞೂ ಹೌದು ಸುಮಾ ಏದುಸಿರು ಬಿಡುತ್ತಾ, ಎಲ್ಲಿ ಎಲ್ಲಿ? ಆಗ ಮಯೂರ್ ಫ್ರೆಂಡ್ ಸೀನಿಯರ್ ಜೊತೆ ಇದ್ದ. ಸುಮಾ ಎಲ್ಲಿ? ಗ್ರೌಂಡಲ್ಲಿ. ಆಗ ಸುಮಾ ಅಲ್ಲಿಂದ ಓಡಿ ಗ್ರೌಂಡ್ ಕಡೆ ಬರುತ್ತಾಳೆ. ಇತ್ತ ಮಯೂರ್ ಫ್ರೆಂಡ್ಗೆ ಆಶ್ಚರ್ಯ, ಯಾವತ್ತು ಯಾರನ್ನು ಮಾತಾಡ್ತಾ ಇರೋ ಸುಮಾ ಇವತ್ತು ಮಯೂರ್ ಅಂತವನ್ನ ಬಗ್ಗೆ ಕೇಳ್ತಾಳೆ ಅಂದರೆ ಏನೋ ವಿಷಯ ಇರ್ಬೋದು ಅಂದ್ಕೊಂಡು ಅವನು ಇನ್ನೊಬ್ಬ ಫ್ರೆಂಡ್ಗೆ ಹೇಳ್ತಾನೆ. ಸುಮಾ ಬಂದು ಗ್ರೌಂಡಲ್ಲಿ ನೋಡುತ್ತಾಳೆ, ಅಲ್ಲೂ ಕೂಡ ಮಯೂರ್ ಇರಲ್ಲ. ಆಗ ಅಲ್ಲಿದ್ದ ಸೀನಿಯರ್ಸ್ ಕೇಳ್ತಾಳೆ, ಇಲ್ಲಿ ಮಯೂರ್ ಬರಲಿಲ್ವಾ? ಬಂದಿದ್ದ, ಎಲ್ಲಿ? ಕ್ಲಬ್ಗೆ ಹೋದ. ಆಗ ಸುಮಾ ತುಂಬ ಭಯಗೊಂಡು ನಯನ ಏನೇ ಮಾಡೋದು ಅಂತ ಉಗುರು ಕಚ್ಚುತ್ತಿರುತ್ತಾಳೆ. ಆಗ ನಯನ ಸುಮ್ಮನಿರಮ್ಮ ಒಂದು ನಿಮಿಷ ಅಂದು ಸೀನಿಯರ್ಸ್ನ ಕೇಳ್ತಾಳೆ, ನನಗೆ ಮಯೂರ್ ಹೋಗಿರುವ ಕ್ಲಬ್ ಅಡ್ರೆಸ್ ಸಿಗುತ್ತಾ ಅಂತ. ಆಗ ಸೀನಿಯರ್ಸ್ ಒಂದು ನಿಮಿಷ ಅಂತ ಹೇಳಿ ಮಯೂರ್ಗೆ ಕಾಲ್ ಮಾಡಿ, ಈ ರೀತಿ ಇಬ್ಬರು ಹುಡುಗಿಯರು ನಿನ್ನ ಕ್ಲಬ್ ಅಡ್ರೆಸ್ ಕೇಳ್ತಿದ್ದಾರೆ, ಕೊಡ್ಲಾ? ಆಗ ಮಯೂರ್ ಕೊಡೋ ಕೊಡು, ಆಮೇಲೆ ಅವರಿಗೆ ಅಡ್ರೆಸ್ ಕೊಡ್ತಾರೆ. ಆಗ ಸುಮಾ ನಯನ ಇಬ್ಬರು ಬಸ್ ಹತ್ತಿ ಮಯೂರ್ ಇರುವ ಜಾಗಕ್ಕೆ ಬರ್ತಾರೆ. ಅಲ್ಲಿ ಮಯೂರ್ ಕುಡಿತಿರೋದನ್ನು ನೋಡಿ ಸುಮಾ ಭಯಪಟ್ಟು ನಯನ, ನಾವು ಎಂಥ ಜಾಗಕ್ಕೆ ಬಂದಿದ್ದೀವಿ ಥೂ. ಅಷ್ಟರಲ್ಲಿ ಮಯೂರ್ ಸುಮಾನ ನೋಡಿ, welcome welcome Suma, ನೀನು ನನ್ನ ಅಷ್ಟೊಂದು ಯಾಕೆ ಹುಡುಕ್ತೀಯ, ಬಾ ಒಳಗಡೆ ಎಂದು, ವೇಟರ್ ಎರಡು ಜ್ಯೂಸ್, ನನ್ನ ಹಕ್ಕಿಗೆ ಸ್ಪೆಷಲ್ ಜ್ಯೂಸ್. ಇದರ ಮಧ್ಯದಲ್ಲಿ ನಯನ ಸುಮಾ ಹತ್ತಿರ ಹೇಳ್ತಾಳೆ, ಹೇಗಾದರೂ ಮಯೂರ್ ಕುಡಿದಿದ್ದಾನೆ, ಅವನ ಫೋನ್ನ ಆರಾಮಾಗಿ ಎಸ್ಕೇಪ್ ಮಾಡಿ ಆ ವಿಡಿಯೋ ಡಿಲೀಟ್ ಮಾಡ್ಬೋದು, ನೀನು ಆರಾಮಾಗಿ ಇರು ಎಂದು ನಯನ ಮಯೂರ್ ಹತ್ತಿರ ಬರುತ್ತಾಳೆ. ಆಗ ಮಯೂರ್, ಏಯ್ ಏಯ್ ನೀನು ಯಾಕೆ ನನ್ನ ಹತ್ತಿರ ಬರ್ತಾಯ, ದೂರ ನಿಲ್ಲು, ನಿನ್ನಂಥವ್ರು ನನ್ನ ಹತ್ತಿರ ನಿಲ್ಲೋಕೆ ಏನು ಸ್ಟೇಟಸ್ ಐತೆ ಅಂತ ನಯನಾಗೆ ತುಂಬ ಬೈತಾನೆ. ಆಗ ನಯನ ಸುಮಾ ಕಿವಿ ಹತ್ತಿರ ಹೋಗಿ, ಈ ಕೆಲಸ ನಿನ್ನಿಂದ ಮಾತ್ರ ಸಾಧ್ಯ, ನೀನು ಅವನ ಹತ್ತಿರ ಹೋಗಿ ಫೋನ್ ತಗೋ. ಮಯೂರ್ ಸುಮಾ ನಯನ ಮಾತಾಡೋದನ್ನ ನೋಡಿ, ಏಯ್ ಹುಡುಗಿರ ಏನು ಮಾತಾಡ್ತಿದ್ರ, ಟೆಲ್ ಮೀ. ಮಯೂರ್ನ ಆ ಜೋರು ಧ್ವನಿಗೆ ಸುಮಾ ಬೆಚ್ಚಿ ಬೀಳುತ್ತಾಳೆ. ಆಗ ನಯನ, ಏನಿಲ್ಲ ಮಯೂರ್, ಏನೂ ಇಲ್ಲ ಅಂದ ಮೇಲೆ ಏನೋ ಅದು ಗುಸುಗುಸು ಅಂತ ಮಾತಾಡಿದ್ದು. ಏಯ್ ಸುಮಾ ನೀನು ಹೇಳು. ಸುಮಾ ಭಯದಿಂದ ತೊದಲುತ್ತಾ, ಏನೂ ಇಲ್ಲ.
ಅಷ್ಟೊತ್ತಿಗೆ ವೇಟರ್ ಜ್ಯೂಸ್ ತಗೊಂಡು ಬರ್ತಾನೆ. ಆಗ ಸುಮಾನಿಗೆ ಜ್ಯೂಸ್ ಬೇಡ ಸು ಅಂದ್ ಅದಕ್ಕೆ ಮಯೂರ್, ಏನಕ್ಕೆ ಬೇಡ ಸುಮಾ, ಸುಮ್ಮನೆ ಈಸ್ಕೊಂಡು ಕುಡಿ. ಸರಿ ಎಂದು ನಯನ ಮತ್ತು ಸುಮಾ ಇಬ್ಬರು ಒಂದೇ ನಿಮಿಷಕ್ಕೆ ಜ್ಯೂಸ್ ಕುಡಿದು ಮುಗಿಸ್ತಾರೆ. ಮಯೂ ಮಯೂರ್, ಯಾಕಿಷ್ಟೊಂದು ಅರ್ಜೆಂಟ್? ಆಗ ಸುಮಾ ಏನಿಲ್ಲ ಅಂತ ಮಯೂರ್ ಹತ್ತಿರ ಬರುತ್ತಾಳೆ. ಏನಿವತ್ತು ಈ ಹಳ್ಳಿ ಅಕ್ಕಿ ಕರೀದೇ ಇದ್ರೂ ಪಕ್ಕಕ್ಕೆ ಬರ್ತಿದೆ, ಏನು ಸಮಾಚಾರ ಅಂತ ಮನಸ್ಸಲ್ಲೇ ಅಂದುಕೊಂಡು ಕೂತಿರುತ್ತಾನೆ. ಆಗ ಸುಮಾಳ ಮುಖ ಭಯಕ್ಕೆ ಬೆವರ್ತಾ ಇರುತ್ತೆ. ಮಯೂರ್ ಹತ್ತಿರ ಹೋಗುತ್ತಿದ್ದಷ್ಟು ಅವಳು ತುಂಬ ಭಯಪಡುತ್ತಾಳೆ. ಹಾಗೆ ಫೋನ್ ಕಡೆ ಕಣ್ಣಾಯಿಸಿ ಅದರ ಮೇಲೆ ಕೈ ಇಟ್ಟು ಎತ್ತುಕೊಳ್ಳುವ ಪ್ರಯತ್ನ ಮಾಡ್ತಾಳೆ. ಆದರೆ ಇತ್ತ ಮಯೂರ್ ಅದನ್ನು ನೋಡಿ, ಏಯ್ ಸುಮಾ, ನನ್ನ ಫೋನ್ ಯಾಕೆ ತಗೋತಿದೀಯಾ? ಸುಮಾ, ಇಲ್ಲ ಮಯೂರ್, ಕೆಳಗೆ ಬೀಳ್ತಿತ್ತು ಅದಕ್ಕೆ ಹಿಡ್ಕೋತಿದ್ದೆ. ಮಯೂರ್, ಸಾಕು ನಿಲ್ಸು ನಿನ್ನ ನಾಟಕ, ನನ್ನ ಫ್ರೆಂಡ್ಸೇ ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಫೋನ್ನ ಮುಟ್ಟಲ್ಲ. ಅಂಥದ್ರಲ್ಲಿ ನೀನು ನನ್ನ ಫೋನ್ ಟಚ್ ಮಾಡಿಬಿಟ್ಟೆ ಅಲ್ವಾ, ಅದಕ್ಕೇನಾದರೂ ಪನಿಷ್ಮೆಂಟ್ ಕೊಡಬೇಕಲ್ವಾ? ಏಯ್ ನಯನ, ನೀನು ಹೋಗು, ಸುಮಾ ಇಲ್ಲೇ ಇರಲಿ. ನಯನ ಕೂಡ ಮಯೂರ್ ವರ್ತನೆ ಕಂಡು ಭಯಭೀತಳಾಗಿ ನಿಲ್ಲುತ್ತಾಳೆ. ಆಗ ಸುಮಾ, ಪ್ಲೀಸ್ ಮಯೂರ್, ಇಷ್ಟೊಂದು ಒರಟಾಗಿ ನಡ್ಕೋಬೇಡಿ, ಆ ವಿಡಿಯೋ ಡಿಲೀಟ್ ಮಾಡಿ, ನಿಮ್ಮದಮ್ಮಯ್ಯ ಅಂತೀನಿ, ನಾನು ಏನು ಮಾಡಿದ್ದೆ ಅಂತ ಗೋಳುಯ್ಕೋತಾ ಇದ್ದೀರಾ? ಮಯೂರ್, ಏನಂದೆ? ಅದೇನೋ ಗೋಳ? ಯಾವ ಗೋಳು? ಇಲ್ಲ, ಏನೂ ಇಲ್ಲ, ಇಲ್ಲಿ ಮಯೂರ್ದೇ ರೂಲ್ಸ್, ಅದನ್ನು ನೀನು ಫಾಲೋ ಮಾಡಬೇಕು, ತಪ್ಪಿಗೆ ಶಿಕ್ಷೆ ಆಗಲೇಬೇಕು. ಏಯ್ ನಯನ, ನೀನು ಹೊರ್ಗಡೆ ಹೋಗ್ತೀಯಾ ಇಲ್ಲ ಇವಳ ಜೊತೆ ನಿನಗೂ ಪನಿಷ್ಮೆಂಟ್ ಬೇಕಾ? ಮಯೂರ್, ವೇಟರ್ ವೇಟರ್ ಬಂದೆ ಸರ್. ಏನು ಸರ್ ಹೇಳಿ, ಏನು ಬೇಕು ಅಂತಾನೆ. ಮಯೂರ್, ನಿಮ್ಮ ಸೆಕ್ಯೂರಿಟಿ ಕರೆದು ಈ ಹುಡುಗಿನ ಆಚೆ ಹಾಕು. ಓಕೆ ಸರ್ ಎಂದು ನಯನ ಹತ್ತಿರ ಬಂದು ವೇಟರ್, ಮೇಡಮ್ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನೀವು ಆಚೆ ಹೋಗಿ ಮಯೂರ್ ಸರ್ ಹೇಳ್ದಾಗೆ ಕೇಳಬೇಕು, ಇಲ್ಲ ಅಂದರೆ ನನ್ನ ಕೆಲಸದಿಂದ ತೆಗೆದು ಹಾಕ್ತಾರೆ, ಹಾಗೆ ನಿಮಗೂ ಒಳ್ಳೆಯದು, ಅವರು ಸರಿ ಇಲ್ಲ, ದಯವಿಟ್ಟು ಹೋಗಿ ಅಂತ ಹೇಳ್ತಾನೆ. ಅದನ್ನು ಕೇಳಿದ ನಯನ ಹೊರಗಡೆ ಬರುತ್ತಾಳೆ. ಆದರೆ ಸುಮಾ ತುಂಬ ಭಯಪಟ್ಟು ನಿಂತಿರುತ್ತಾಳೆ. ಹಾಗೆ ಅವಳ ಕೈಕಾಲು ನಡುಗಲಾರಂಭಿಸಿತು. ಇದನ್ನು ನೋಡಿದ ಮಯೂರ್, ಓಹೋ ಏನೇ ಬುಲ್ಬುಲ್, ಭಯ ಆಗ್ತಾಯ್ತಾ ಇಷ್ಟಕ್ಕೆ? ಈಗಾದರೆ ಇವತ್ತಿಡೀ ದಿನ ನನ್ನ ಜೊತೆನೇ ಇರಬೇಕು, ನಿನಗೆ ಇದೇ ಪನಿಷ್ಮೆಂಟು ನಿನಗೆ. ಸುಮಾ, ಹಾ ಏನು ಹೇಳ್ತಿದೀಯಾ ಮಯೂರ್? ನೀವು ನಾನು ಆಗಲ್ಲ, ಇರೋಕ್ಕಾಗಲ್ಲ, ನಾವು ಹಳ್ಳಿಯವರು, ನಿಮ್ಮ ಥರ ಅಲ್ಲ, ಪ್ಲೀಸ್ ಆ ವಿಡಿಯೋ ಡಿಲೀಟ್ ಮಾಡಿ, ನಾನು ಹೋಗ್ತೇನೆ. ಮಯೂರ್, ಹೋಗಮ್ಮ ಹೋಗು, ಆ ವಿಡಿಯೋ ವೈರಲ್ ಆದರೆ ಬುದ್ಧಿ ಬರುತ್ತೆ. ಸುಮಾ, ಪ್ಲೀಸ್ ಬೇಡ, ನಾನು ಏನು ಮಾಡಬೇಕು ಹೇಳು, ಹಾಗೆ ನಡ್ಕೊಳ್ತೀನಿ, ಬಟ್ ಆ ವಿಡಿಯೋ ಮಾತ್ರ ಬಿಡಬೇಡ. ಮಯೂರ್, ಆಗ ಬಾ, ಇವಾಗ ನನಗೆ ಎಣ್ಣೆ ಮಿಕ್ಸ್ ಮಾಡಿ ಕೊಡು ಸುಮಾ. ಮಯೂರ್, ನನಗಿದೆಲ್ಲ ಅಭ್ಯಾಸ ಇಲ್ಲ, ನೀನು ಮಾಡ್ಕೋ. ಮಯೂರ್, ಏನು?
ಮಯೂರ್, ಅಭ್ಯಾಸ ಇಲ್ವಾ? ಇವಾಗ ಮಾಡ್ಕೋ, ನಾನು ಹೇಳ್ದಷ್ಟು ಕೇಳಬೇಕು. ಸುಮಾ ಏನೂ ಮಾಡಲಾಗದ ಪರಿಸ್ಥಿತಿಯಲ್ಲಿ ಇರೋದ್ರಿಂದ ಅವನು ಹೇಳ್ದಾಗೆಲ್ಲ ಕೇಳ್ತಾಳೆ. ಮಯೂರ್ ವರ್ತನೆ ಮಿತಿ ಮೀರಿ ಹೋಗಿ, ಏಯ್ ಬುಲ್ಬುಲ್, ನನ್ನ ಕಾಲೊತ್ತು ಕೈ ಒತ್ತು ಅಂತ ಸುಮಾಗೆ ಮುಜುಗರ ಉಂಟಾಗುವ ಹಾಗೆ ಇಷ್ಟ ಇಲ್ಲದಿರುವ ಕೆಲಸವನ್ನು ಮಾಡಿಸಿರುತ್ತಾನೆ. ಅಷ್ಟೊತ್ತಿಗೆ ಸಂಜೆಯಾಗಲು ಶುರುವಾಗುತ್ತೆ. ಆಗ ಸುಮಾ, ಪ್ಲೀಸ್ ಮಯೂರ್, ನನ್ನ ಬಿಟ್ಟು ಬಿಡು, ನಮ್ಮ ಊರಿಗೆ ಒಂದೇ ಬಸ್ ಇರೋದು, ನಾನು ಹೋಗ್ಬೇಕು. ಮಯೂರ್, ನೀನು ಎಲ್ಲೂ ಹೋಗೋ ಹಾಗಿಲ್ಲ, ಇವತ್ತು ಪೂರ್ತಿ ನನ್ನ ಜೊತೆನೇ ಇರಬೇಕಷ್ಟೇ, ಇನ್ನು ಬೇರೆ ಮಾತು ನನಗೆ ಬೇಕಿಲ್ಲ ಅಂತ ತೂರಾಡ್ತಾನೆ. ಸುಮಾ, ನೋಡು, ನಾನು ಸಿಟಿ ಹುಡುಗಿ ಅಲ್ಲ, ನನಗೆ ಮಾನ ಮರ್ಯಾದೆ ಮುಖ್ಯ. ಒಂದು ಹುಡುಗಿ ಒಂದು ಹುಡುಗನ ಜೊತೆ ಇಡೀ ದಿನ ಇರ್ತಾಳೆ ಅಂದರೆ ಅದು ಅವನ ಗಂಡನ ಜೊತೆ ಮಾತ್ರ. ಪ್ಲೀಸ್ ಅರ್ಥ ಮಾಡ್ಕೊ. ಮಯೂರ್, ನನಗೆ ಅರ್ಥ ಆಗಲ್ಲ ಬುಲ್ಬುಲ್, ನನಗೆ ನೀನು ಇಡೀ ದಿನ ನನ್ನ ಜೊತೆನೇ ಇರಬೇಕು ಅಷ್ಟೇ. ಸುಮಾ, ಪ್ಲೀಸ್ ಮಯೂರ್, ನನ್ನ ಅಪ್ಪ ಅಮ್ಮಂಗೆ ಈ ವಿಷಯ ಗೊತ್ತಾದರೆ ಸತ್ತೇ ಹೋಗ್ತಾರೆ, ಇವತ್ತು ಹೋಗ್ತೀನಿ. ಇವ ಆಗ ಮಯೂರ್, ಹಾಗಿದ್ರೆ ನಂದು ಒಂದು ಕಂಡೀಷನ್. ಸುಮಾ, ಏನದು? ಮಯೂರ್, ಇವತ್ತು ಹೋಗು, ನಾಳೆ ಕಾಲೇಜ್ ಟೈಮಲ್ಲಿ ಕಾಲೇಜಲ್ಲಿರೋ ಅಷ್ಟು ಟೈಮ್ ನನ್ನ ಜೊತೆ ಇರಬೇಕಷ್ಟೇ. ನಾಳೆ ಏನಾದರೂ ಡ್ರಾಮಾ ಮಾಡಿದರೆ ಇದಕ್ಕಿಂತ ದೊಡ್ಡ ಪನಿಷ್ಮೆಂಟ್ ಕಾದಿರುತ್ತೆ, ನೆನಪಲ್ಲಿ ಇಟ್ಕೋ. ಇದರ ಮೇಲೆ ಒಂದು ಮಾತು ಹಾಡೋ ಹಾಗಿಲ್ಲ. ಸುಮಾ ಸರಿ ಎಂದು ಅವಳ ತಲೆ ಮೇಲೆ ದುಪ್ಪಟ್ಟ ಹಾಕ್ಕೊಂಡು ಹೊರಗಡೆ ಬರುತ್ತಾಳೆ. ಅವಳು ಬಸ್ ನಿಲ್ದಾಣ ಹತ್ತಿರ ಓಡೋಡಿ ಬರುತ್ತಾಳೆ. ಅಲ್ಲಿ ನಯನ ನಿಂತಿರೋದನ್ನ ನೋಡಿ ನಯನ ಅಂತ ಕೂಗಿಕೊಂಡು ಅವಳ ಹತ್ತಿರ ಬಂದು ಗಟ್ಟಿಯಾಗಿ ತಬ್ಬಿಕೊಂಡು ಅಳುತ್ತಾಳೆ. ಆಗ ನಯನ, ಸುಮಾ, ಇದು ಪಬ್ಲಿಕ್ ಪ್ಲೇಸ್, ಅಳು ನಿಲ್ಸು, ಸಮಾಧಾನವಾಗಿ ಏನಾಯ್ತು ಅಂತ ಹೇಳು. ಆಗ ಸುಮಾ ಅಲ್ಲಿ ನಡೆದ ಎಲ್ಲ ವಿಷಯವನ್ನು ಹೇಳ್ತಾಳೆ. ನಯನ, ಮಯೂರ್ ಥರ ಲೋಫರ್ನ ನಾನು ಎಲ್ಲೂ ನೋಡಿಲ್ಲ, ಇವನಿಗೆ ದುಡ್ಡಿದೆ ಅನ್ನೋ ಅಹಂಕಾರ, ಮೇಲೊಬ್ಬ ದೇವರಿದ್ದಾನೆ, ಇವರಿಗೆಲ್ಲ ಏನು ಮಾಡಬೇಕೋ ಅದನ್ನೇ ಮಾಡ್ತಾನೆ ನೋಡು, ಮುಂದೆ ಒಂದು ದಿನ ನರಕ. ಇಷ್ಟೊತ್ತು ನನ್ನ ಕತೆ ಮತ್ತು ಧ್ವನಿಗಾಗಿ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು ಮೀಸಲಿಟ್ಟಿದ್ದಕ್ಕೆ ಹೃದಯಪೂರ್ವಕ ಧನ್ಯವಾದಗಳು. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.